ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಶ್ರೀ ಆರೂಢಮಠದ ತೆಪ್ಪದ ತೇರು ಅಂದರೆ ರಥ ಜಲರಥೋತ್ಸವ ಜರುಗುತ್ತದೆ. ಸರೋವರದಲ್ಲಿ ತೆಪ್ಪದ ತೇರು ಎಳೆಯಲು ಸಜ್ಜಾಗಿ ನಿಂತಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸಾಯಂಕಾಲ 4 ಗಂಟೆ ಸುಮಾರಿಗೆ ಈ ಸುಂದರವಾದ ರಥವನ್ನು ಈ ಸರೋವರದಲ್ಲಿ ಎಳೆಯಲ್ಪಡುತ್ತದೆ. ಹಾಗೆ ಪಲ್ಲಕ್ಕಿ ಉತ್ಸವವು ಅಂದರೆ ಇದೇ ವರ್ಷ ನೂತನವಾಗಿ ನಿರ್ಮಿಸಿರುವಂತಹ ಪಲ್ಲಕ್ಕಿ ಉತ್ಸವವು ಕೂಡ ಜರುಗುತ್ತದೆ ಎನ್ನಬಹುದು. ಮತ್ತು ಶ್ರಾವಣ ಮಾಸದಲ್ಲಿ ಪ್ರತಿದಿನ ಆರೂಢ ಮಠದಲ್ಲಿ ಪುರಾಣ, ಶಿವನಾಮ ಸಪ್ತಾಹ ಹಾಗೂ ಕೋಟಿ ಬಿಲ್ವಾರ್ಚನೆ ಕಾರ್ಯಕ್ರಮಗಳು ನಡೆಯುತ್ತವೆ.
ಈ ಒಂದು ಕಾರ್ಯಕ್ಕೆ ಕಾರಣೀಭೂತರಾಗಿರತಕ್ಕಂತಹ ಎಲ್ಲ ಶ್ರೀಮಠದ ಎಲ್ಲ ಭಕ್ತರು ಕೂಡ ಮತ್ತೊಮ್ಮೆ ಹೃತ್ಪೂರ್ವಕವಾಗಿರತಕ್ಕಂತಹ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇವೆ. ಪರಮ ಪೂಜ್ಯರು ಕಳೆದ 2 ವರ್ಷಗಳ ಹಿಂದೆ ಒಂದು ಸಂಕಲ್ಪವನ್ನ ಮಾಡ್ತಾರೆ. ಅದು ಶ್ರೀಮಠಕ್ಕೆ ಯಾವ ರೀತಿಯಾಗಿ ಬ್ರಹ್ಮಲೀನ ಸದಾಶಿವಾನಂದ ಮಹಾಸ್ವಾಮಿಗಳವರ ಒಂದು ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ರಥವನ್ನ ನಿರ್ಮಿಸಿದ್ರು, ಅದೇ ರೀತಿಯಾಗಿ ತೆಪ್ಪದ ಜಲರಥೋತ್ಸವ ಕೂಡ ಒಂದಾದ್ರೆ ಚೆನ್ನಾಗಿರುತ್ತದೆ.
ಶ್ರೀ ಆರೂಢ ಮಠದಿಂದ ನೂತನವಾಗಿ ನಿರ್ಮಿಸಿರುವಂತಹ ಪಲ್ಲಕ್ಕಿಯನ್ನು ಊರಿನ ಮಧ್ಯಭಾಗದಲ್ಲಿರುವ ಸರೋವರದಲ್ಲಿ ನಿರ್ಮಿಸಿರುವಂತಹ ತೆಪ್ಪದ ತೇರು ಇರುವಲ್ಲಿಯ ತನಕ ಈ ಪಲ್ಲಕ್ಕಿ ಮೆರವಣಿಗೆಯನ್ನು ವಾದ್ಯಗಳ ಜಯ ಘೋಷಗಳ ಮೂಲಕ ಬರುತ್ತದೆ ಎನ್ನಬಹುದು. ನಂತರ ತೆಪ್ಪದ ತೇರು ಎಳೆಯಲ್ಪಡುತ್ತದೆ. ಈ ಸುಂದರ ಕ್ಷಣಗಳನ್ನು ಕಣ್ತುಂಬಿಕೊಳ್ಳಲು ಸಾವಿರಾರು ಭಕ್ತರು ಸುತ್ತಮುತ್ತಲಿನ ಊರುಗಳಿಂದ ಬಂದು ಈ ದೃಶ್ಯವನ್ನು ನೋಡುತ್ತಿರುವುದನ್ನು ಈ ವಿಡಿಯೋದಲ್ಲಿ ಕಾಣಬಹುದು. ಇಂತಹ ಧಾರ್ಮಿಕ ಆಚರಣೆಗಳನ್ನು ಮಾಡುವುದರಿಂದ ಮುಂದಿನ ಪೀಳಿಗೆಗೆ ಈ ಧಾರ್ಮಿಕ ಆಚರಣೆ ಕೊಂಡೊಯ್ಯಬಹುದು. ನೋಡಿ ಸ್ನೇಹಿತರೆ, ನಿಮಗೇನಿಗೆ ಕಾಣಿಸ್ತಂತ ಈ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುತ್ತೇನೆ. ನಮಸ್ಕಾರ.
ಕುಮಾರ್ ಬಂದ.